Sole Illa ನಿನ್ನ ಹಾಡು ಹಾಡುವಾಗ, ಓ ಗೆಲುವೆ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವೆ ಈಗ ಜೀವನ ರಾಗ ಲಲಲಲಲಲಲಲ. ಹೂ ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋ ಕೇಳು. ಜೀವನ ಒಂದು ತೂಗು ಉಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಹೇಳು. Sole Illa ನಿನ್ನ ಹಾಡು ಹಾಡುವಾಗ, ಓ ಗೆಲುವೆ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವೆ ಈಗ ಜೀವನ ರಾಗ ಲಲಲಲಲಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋ ಕೇಳು. ಜೀವನ ಒಂದು ತೂಗು ಉಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಕೇಳು. Sole Illa ನಿನ್ನ ಹಾಡು ಹಾಡುವಾಗ, ಓ ಗೆಲುವೆ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವೆ ಈಗ ಜೀವನ ರಾಗ ಲಲಲಲಲಲಲಲ. ಮೋಡ ಕವಿದ ಚಂದ್ರ ಹೊರಗೆ ಬರದೇ ಇರಲು, ಬಾಳಲಿ ಶೂನ್ಯವೇ ತುಂಬಿರಲು, ಭೂಮಿಯೇ ಸಿಡಿಯು ಬಿಡಿದಿರಲು, ಧೈರ್ಯವೊಂದೇ ದೀಪ ಶೌರ್ಯದರ ರೂಪ, ಸತ್ಯ ನಮಗೆ ದಾರಿ ಸುಳ್ಳೆ ನಮಗೆ ವೈರಿ. ಹಾಡುವೆ ಈಗ ಜೀವನ ರಾಗ ಲಲಲಲಲಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಕೇಳು, ಬೇರೆ ಮಾಡ ಕೈಗಳ ಮೇಲೆ ಹೋರಾಡೋ ಕೇಳು. ಜೀವನ ಒಂದು ತೂಗುಯಾಲೆ ಯಾಕೆ ನೀನು ಹೇಳು. ಬೆಳ್ಳಿ ರಥದ ಆ ಸೂರ್ಯ ದಿನವೂ ನಗುತ್ತಾ ಬರುವ, ಆದರೂ ಅವನಿಗೆ ಮೇಘಗಳ ಕೊರತೆಯ ಜೊತೆಯಲ್ಲಿ ಇದೆ ಜಗಳ. ಬದುಕು ಯುದ್ಧ ಕಾಂಡ ಹೃದಯ ಯಜ್ಞಕುಂಡ ಸಿಡಿಯೇ ಅಗ್ನಿಜ್ವಾಲೆ, ಕುಡಿಸಿ ವಿಜಯ ಮಾಲೆ. ಹಾಡುವೆ ಈಗ ಜೀವನ ರಾಗ ಲಲಲಲಲಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋ ಕೇಳು. ಜೀವನ ಒಂದು ತೂಗು ಉಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಹೇಳು. Sole Illa ನಿನ್ನ ಹಾಡು ಹಾಡುವಾಗ, ಗೆಲುವೇ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವೆ ಈಗ ಜೀವನ ರಾಗ ಲಲಲಲಲಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋ ಕೇಳು. ಜೀವನ ಒಂದು ತೂಗು ಉಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಹೇಳು. Sole Illa ನಿನ್ನ ಹಾಡು ಹಾಡುವಾಗ, ಗೆಲುವೇ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. Thank you. ಹಾಡು ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a nice day.